ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಶಾಸಕ H.C. ಬಾಲಕೃಷ್ಣರವರು ಜನಸಂಪರ್ಕ ಸಭೆಯನ್ನು ನಡೆಸಿದರು. ಸಭೆಯಲ್ಲಿ ತಹಶೀಲ್ದಾರ್ ಹಾಗೂ ADLR ಅಧಿಕಾರಿಯನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ರೈತರನ್ನ ಸುಮ್ಮನೆ ತಾಲೂಕು ಕಚೇರಿಗೆ ಯಾಕೆ ಅಲೆದಾಡಿಸುತ್ತೀರಿ, ಅವರ ಸಮಸ್ಯೆಗೆ ಸೂಕ್ತ ಕಾರಣವನ್ನು ತಿಳಿಸಿ ಅಲೆದಾಡುವುದನ್ನು ತಪ್ಪಿಸಿ ಎಂದರು.
ಸರ್, ಹೇಳಿದ್ದೆ ಸರ್ ರಸ್ತೆ ಕೊಡಿ ಅಂತ. ಅದೇ ತಹಶೀಲ್ದಾರ್ ಹತ್ರ ಫೈಲ್ ಇದೆ ಸರ್, ಇನ್ನೂ ವಾಪಸ್ ಬರ್ಬೇಕು ಸರ್ ಫೈಲು.
ಹಾಂ
ತಹಶೀಲ್ದಾರ್ ಅವ್ರ ಹತ್ರ ಫೈಲ್ ಇದೆ ಸರ್, ಅದೇ ಕೋಡಿ ದುರಸ್ತಿ ಆಗಿತ್ತು
ಇವಾಗ ಇದು ಲಾಸ್ಟ್ ಟೈಮ್ ಹೇಳಿದ್ರೆ ಇವರು ಆದೇಶ ಮಾಡಿ ಅಂತ ಸರ್. ಪಕ್ಕಕ್ಕೆ ಎರಡು ದಾರಿ ಇದೆ, ಒಂದು ಆಲ್ರೆಡಿ ಓಣಿ ಸ್ಕೆಚಲ್ಲಿ ಇದೆ, ಈ ಥರ ಬೇಕು ಅಂತ. ಇನ್ನೊಂದರಲ್ಲಿ ಜಗಳ ಇದೆ ಸರ್. ಅಂದರೆ ಅವ್ರಿಗೂ ಪಕ್ಕದವ್ರಿಗೆ ಗ್ರ್ಯಾಂಟ್ಸಿಗೂ ಇವ್ರಿಗೂ ಜಗಳ ಇದೆ.
ರೀ, ಅದೇನಾರ ಆಗಲಿ ರೀ, ನೀವು ಸ್ಥಳಕ್ಕೆ ಹೋಗಿದ್ರೇನ್ರಿ?
ಸ್ಥಳಕ್ಕೆ ಹೋಗಿದ್ದು ಸರ್, ಸ್ಥಳಕ್ಕೆ ಹೋಗಿದ್ದೆ
ನಾನು ಹೋಗಿದ್ದೆ ಸರ್ ಸ್ಥಳಕ್ಕೆ, ಮೊದಲೇ ಹೋಗಿ
ಆಯ್ತು, ಏನು ಡಿಸಿಷನ್ ತಗೊಂಡ್ರಿ ಹೇಳಿ?
ಸರ್. ಅಲ್ಲ, ತಾವು ಅಲ್ಲಿ ರಸ್ತೆ ಇಲ್ಲ, ರಸ್ತೆ ಕೊಡಿ ಅಂತ ಹೇಳಿದ್ರಿ ಸರ್.
ಸ್ಥಳಕ್ಕೆ ಹೋಗು. ಏ ನನಗೆ
ತಾವು
ಅಲ್ಲ ರೀ, ಈಗ ಬೇರೆ ಕಡೆಯಿಂದ ರಸ್ತೆ ಇಲ್ಲ ಅಂತಂದ್ರೆ ಅವ್ರಿಗೆ ರಸ್ತೆ
ರಸ್ತೆ ಪ್ರೊವೈಡ್ ಮಾಡೋಕ್ಕೆ ತಾವು ಹೇಳಿದ್ರೆ ಸರ್ ಕೊಡ್ತೀವಿ ಸರ್. ರಸ್ತೆನೂ ಕೊಡೋಕ್ಕೆ ನಾವು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಸರ್ ಡಾಕ್ಯುಮೆಂಟ್ಸು ಸರ್.
ಯಾವಾಗ ಕೊಡ್ತೀಯಾ? ಯಾವಾಗ ರೆಡಿ ಮಾಡ್ಕೊಂಡಿರ್ತೀಯ? ಆರ ತರ್ಸು, ಆರ ಅಲ್ಲ ಆರ ಹಾಕ್ಲ ನಿನ್ಗೆ?
ಅಲ್ಲ ಅಲ್ಲ ಸರ್, ಅಲ್ಲಿ ತಹಶೀಲ್ದಾರ್ ಅವ್ರ ಹತ್ರ ಇದಿದೆ ಸರ್ ಅವ್ರದ್ದು.
ಏಯ್, ಸುಮ್ಮನೆ ಮಾತಾಡ್ಬಾರ್ದು. ಒಂದು ಕೆಲಸ ಹೇಳಿದ್ಮೇಲೆ ಕೂತ್ಕೊಂಡು ಮಾಡ್ಬಿಟ್ಟು ಮುಗಿಸ್ಕೊಂಡು ಈ ಮೀಟಿಂಗ್ ಬರೋಷ್ಟು ಕೆಲಸ ಮುಗಿಸಿರ್ಬೇಕು.
ನಾನು ಫೈಲ್ ಬರ್ಬೇಕು ತಹಶೀಲ್ದಾರ್ ಅವರಿಂದ ಫೈಲ್ ಬರ್ಬೇಕಾಗ್ತದೆ.
ಯಾವ ಹತ್ರ ಫೈಲ್ ಇದೆ? ಏ, ಏನ್ರಿ ಮಾಡ್ಕೊಂಡಿದ್ರಿ?
ನಾನು ಕಳಿಸ್ಕೊಟ್ಟಿದ್ದೆ ಸರ್ ಆಲ್ರೆಡಿ.
ಯಾರ ಹತ್ರ ಐತೆ?
ಅಲ್ಲಲ್ಲ ಸರ್, ಕೋಡಿ ಫೈಲ್ ಅಲ್ಲ ಸರ್,
ಗೋಡಿ ಮಾಡಿ ಕಳಿಸಿದೆ ಸರ್. ಅವ್ರು ಗೋಡಿಯಲ್ಲೇ ಸ್ಕೆಚ್ ಮಾಡ್ಬೇಕಂತ ಮೈನಸ್ ಮಾಡ್ಬೇಕು.
ನೋಡಪ್ಪ ದೊರೆ, ನಿನ್ಗೆ ಹೇಳ್ತಾ ಇದ್ದೀನಿ, ಮಾನ ಮರ್ಯಾದೆ ಅಲ್ವಾ ನಿನ್ಗೆ?
ಕೊಟ್ಟಿದ್ದೀವಿ ಸರ್.
ಏನ್ ಕೊಟ್ಟಿದ್ಯಾ? ಅವ್ರೇನ್ ದಿವಸ ಬರ್ಬೇಕಾ ನಿನ್ಗೆ?
8ನೇ ಸರಿ
ಒಂದ್ ತಿಂಗಳು ಬಂದ್ರೆ ಒಂದು ಡಿಶ್ ತಗೋಬೇಕಲ್ವಾ?
ಸರ್ ಡಿಸಿಷನ್ ಹೆಂಗಿದೆ ಸರ್ ಅದು?
ಏ, ಅವೆಲ್ಲ ಕತೆ ಬೇಡಪ್ಪ. ನಾನು ಒಂದು ಏನ್ ಸರ್ಕುಲರ್ ಮಾಡ್ಬೇಡ ಅಂತ ಆಯ್ತಾ?
ಸರ್ಕ್ಯುಲರ್ ಇದೆ ಸರ್. ಸರ್, ಸರ್ಕ್ಯುಲರ್ ಏನಂತ ಹೇಳಿದ್ರೆ DC ಅವ್ರು ರಿಸರ್ವ್ ಮಾಡಿದ್ಮೇಲೆ ತಾವು ಮಾಡ್ಬೋದು ಅಂತ ಇದೆ ಸರ್.
ಏ ಕೇಳ್ರಿ ಇಲ್ಲಿ, ಅವನಿಗೆ ಕೇಳಿ, ಯಾವಾಗ ರಿಸರ್ವ್ ಮಾಡ್ತೀರಾ?
71 ಸರ್ ರಿಸರ್ವ್ ಈಗ DC ಅವರು ಕಳಿಸ್ಬೇಕಾಗ್ತದೆ ಸರ್.
ಇವಾಗ ಮೊನ್ನೆ ದುರಸ್ತಿ ಮಾಡಿದೆ ಸರ್.
71 ರಿಸರ್ವ್
ಮರ್ಯಾದೆಯಿಂದ ಕೆಲಸ ಮಾಡ್ರಿ. ಯಾವನೇ ನಿಮ್ಗೆ ಹೇಳ್ದ ADR ಕೆಲಸ ಕೊಟ್ಟವನು? ಒಂದ್ ಕೆಲಸ ಮಾಡಿದ್ಮೇಲೆ ನೀನ್ ಕಳಿಸ್ಬೇಕು ತಾನೆ. ನೀನು DC ಕಳಿಸ್ತೀಯ, AC ಕಳಿಸ್ತೀಯ?
ಅಲ್ಲಿಂದ
ಏನ
ತಹಶೀಲ್ದಾರ್ ಅವರಿಂದ ಹೋಗ್ಬೇಕಾಗ್ತದೆ ಸರ್.
ಏನ್ ನೀವಿಬ್ರು ಏನು ಆಟ ಆಡ್ತಾ ಇದ್ದೀರಾ ರೈತರ ಜೊತೆಲಿ?
ಇಲ್ಲ ಸರ್,
ಆರ ತರ್ಸ ಅವ್ರ ಕೈಲಿ ಒಂದು ಆರ ಹಾಕ್ಸ್ತಾರೆ ನಿಮ್ಮಿಬ್ರಿಗೂ.
ಸರ್ ಮೊನ್ನೆ ಒಂದು ನಿಮಿಷ ಕೇಳಿ ಸರ್.
ಜನ ಯಾಕೆ ಸುತ್ತಾರೆ ನಿಮ್ಮ ಹತ್ರ?
ಮೊನ್ನೆ ದುರಸ್ತಿ ಆಗಿದೆ ಸರ್, ಮೊನ್ನೆ ದುರಸ್ತಿ ಮಾಡಿಕೊಟ್ಟಿದ್ದೀವಿ, ಅರ್ಥ ಆಯ್ತಾ ಸರ್?
ದುರಸ್ತಿನಲ್ಲಿ ಜಾಗ ಬಿಟ್ಟಿದ್ದೀರಾ?
ಜಾಗ ಬಿಟ್ಟಿಲ್ಲ ಸರ್, ಅದೇ ರಿಸರ್ವ್ ಮಾಡ್ಬೇಕಂತ ಹೇಳ ಸರ್.
ಅಲ್ಲ
ಇವಾಗ ಎರಡು ಕಡೆ
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಮಾಡ್ಬೇಕು ಸರ್, ಅವ್ರು ಸ್ಕೆಚ್ ಮಾಡಿಕೊಟ್ಟು
ಹೇಳ್ರಿ, ನೀವಿಬ್ರೇ ಹೇಳ್ರಿ. ಈಗ ನಿಮ್ಮಿಬ್ರಲ್ಲಿ ಏನ್ ಮಾಡ್ತಿದ್ರೆ ಹೇಳಿ. ಅವ್ರು ಮಾಡ್ಬೇಕು, ನಿಮ್ಮ ಮೇಲೆ ಹೇಳ್ತಾರೆ.
ಅಲ್ಲ ಅವರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ DC reserve ಕಳ್ಸ್ಕೊಡ್ತೀವಿ ಸರ್. ಸ್ಕೆಚ್ ಮಾಡಿ ಎಲ್ಲಿಂದ ಬೇಕಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವರು ಎಲ್ಲ ಸರ್
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ ಬೃಹಸ್ಪತಿಗಳು.
ಸರ್, ಈಗ ಕ್ಲಿಯರ್ ಆಗಿದೆ ಸರ್. ಅದು ಸರಿಯಿಂದ ಫೈಲ್ ಆಲ್ರೆಡಿ ತಾವು ಹೋದ ಇನ್ಸ್ಟ್ರಕ್ಷನ್ ಕೊಟ್ಟಾಗಲೇ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲು ವಾಪಸ್ ಕಳಿಸ್ಕೊಟ್ರೆ ನಾವು ಲಿಂಗೀಕರಣ ಮಾಡಿ ಕಳಿಸ್ಕೊಡ್ತೀವಿ ಸರ್, ಅಷ್ಟೇ ಸರ್ ಇರೋದಿಲ್ಲ. ಈಗ ಸಾಹೇಬ್ರಿಂದ ವಾಪಸ್ ಬಂದ ಫೈಲು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ ಸರ್.
ಸರ್ ಇಂಡೀಕರಣ ಆದರೆ ಸರ್ ರಿಸರ್ವ್ ಸರ್
ತಾವು ಕಾಲ್ದಾರಿ ಕೊಡೋಕೆ ಹೇಳಿ ಸರ್, ಕಾಲ್ದಾರಿ ಕೊಡ್ತೀವಿ ಸರ್.
ನೀನ್ ತಹಶೀಲ್ದಾರ, ಅವ್ನು ADLR, ನಿಮ್ಮಿಬ್ರು ಏನು ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ? ನೀನ್ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಏನ್ರಿ? ಹೇಳ್ರಿ ಈಗ ನೆಟ್ಟ ಕಾನೂನ.
ಸರ್, ತಮ್ಮಿಂದ ಫೈಲು ವಾಪಸ್ ಕಳಿಸಿದ್ರೆ ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲೇ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡಿಕೊಡಿ.
ಸ್ಕೆಚ್ ಆಲ್ರೆಡಿ ಸ್ಕೆಚ್ ಆಲ್ರೆಡಿ ಮಾಡಿ ಕಳಿಸ್ಬಿಟ್ಟಿದ್ದೀನಿ ಸರ್.
ಅಲ್ಲ, ದಾರಿ ಸ್ಕೆಚ್ ಮಾಡಿಸ್ಬಿಡಿ, ದಾರಿ ಎಲ್ಲಿ ಬಿಡೋದು?
ಈಗ ಹಾರ ತರಿಸ್ತೀನಿ, ಇಬ್ರಿಗೂ ಒಂದೊಂದು ಹಾರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲಸಕ್ಕೆ ಜನ ಮಕ್ಕೋಗಿತ್ತವ್ರೆ.
ಅಲ್ಲ, ವಾಪಸ್ ಕಳ್ಸೋದು ಆ ಕೋಡಿನ ಇಂಡೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್ ಕಾಲ್ದಾರಿ.
ಕಾಲ್ದಾರಿ ಮಾಡ್ತಾರೆ ಸರ್.
ಹೇಳ್ರಿ ಏನು ಅಂತ.
ಸರ್, ಇವಾಗ ಅವ್ರು ವಾಪಸ್ ಕಳಿಸಿದ್ದಾರೆ ಸ್ಕೆಚ್ ಮಾಡಿ, ಮತ್ತೆ ಅದನ್ನ ವಾಪಸ್ ಫೈಲ್ ವಾಪಸ್ ಹಾಕ್ತೀನಿ
ಯಾರು ಸ್ಕೆಚ್ ಮಾಡಿ ಎಲ್ಲಿಗೆ ಕಳ್ಸಿದ್ದೀರಿ?
ಸರ್. ಅವರು ಆದೇಶ ಮಾಡಿ ಕಳಿಸಿದ್ರು ಸರ್. ಆದೇಶ ಮಾಡಿದ್ರೆ ಸ್ಕೆಚ್ ಆದಮೇಲೆ ಇನ್ನೊಂದು ಪೋಡಿ ಆದೇಶವನ್ನು ಮಾಡ್ತೀವಿ ಸರ್.
ಈಗ ಏನಂತ ಆದೇಶ ಮಾಡೋರು ಅವರು?
ಅನುಬಂಧ 2 ಇಲ್ಲ ಸರ್.
ಎಲ್ಲದು ಫೈಲ್ ಅದು? ಹೋಗಿ ಎತ್ಕೊಬರೋದು ಫೈಲ್ನ, ಎತ್ಕೊಬರೋ ಫೈಲ್ ಅಂತ. ಏನ್ರಿ ತಮಾಷೆ ಆಡ್ತೀರೇನ್ರಿ ರೈತರುಗಳ ಜೊತೆನಲ್ಲಿ?
ಸರ್. ಇವಾಗ ಒಂದು
ನೀವಿಬ್ರು ಕೂತ್ಕೊಂಡು ಕೇಸ್ಗಳಲ್ಲಿ ಮೀಟಿಂಗ್ ಮಾಡ್ತೀವಲ್ಲ ನಾವು ಜನಸಂಪರ್ಕ ಸಭೆಯಲ್ಲಿ, ಕೂತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು? ಇಬ್ರು ಕೂತ್ಕೊಂಡು ಯಾವ್ಯಾವ ಏನೇನು ಕೇಸ್ ಬಂದವೆ, ಏನ್ ಮಾಡ್ಬೇಕು ಅಂತ.
ದಾರಿ ಹೋಗಿದೆ ಸರ್. ಅವ್ರು ನಾನು ಎಲ್ಲ
ನನ್ಗೆ ಎರಡೇ, ನನ್ಗೆ ಒಂದೇ ಪ್ರಶ್ನೆ.
ಅಡ್ಡ ನೋಡುತ್ತೆ, ಕ್ಯಾಮ್ರಾಗೆ ಅಡ್ಡ ಬರ್ತಿದ್ಯಾ ಮೊಬೈಲ್ನ ಬೇಕು ಬೇಕು ಅಂತ.
ಈಗ ಅವರು ನಮ್ಗೆ ದಾರಿ ಇಲ್ಲ ಅಂತ ಹಾಕವ್ರೆ, ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ. ಇವ್ರಿಗೆ ಆಲ್ಟರ್ನೇಟಿವ್ ದಾರಿ ಐತೆ ಸರ್, ಬೇರೆ ಕಡೆಯಿಂದ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ರಿಗೆ ನೀವು ದುರಸ್ತ್ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ.
ನಾನು ಸರ್ವೆ ಮಾಡಿಕೊಟ್ಟು ನಾನು
ಅಲ್ಲಿ ನಾನೆಲ್ಲ ಮಾಡೋದು, ನೀನ್ you are the head of the revenue department here tahsildar, ನೀನು ಅವ್ರಿಗೆ ಕೆಲಸ ಮಾಡಿಸ್ಬೇಕು. ನಾನು ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನು ಸರ್ವೆ ಕಾಲ್ ಮಾಡ್ತಾ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೂ,
You are the head of the department, revenue department, ನೀನ್ ಕಂಡ್ರಿ ಹೆಡ್ಡು, ನೀವು ಕೂತ್ಕೊಂಡು ಕೆಲಸ ಮಾಡ್ತೀರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯಿತು ನೀವಿಂದ ಆದೇಶ ಬರುತ್ತೆ, ನಾವು ಸೆಪರೇಟ್.
ಸರ್ ಈ ಸರ್ ತಮ್ಮ ಕಳಿಸ್ತೀನಿ ಸರ್. ಈ ಬ್ಲಾಕ್ ಇದೆ ಸರ್, ಈ ಬ್ಲಾಕಲ್ಲಿ ಅವ್ರು ದಾರಿ ಕೊಡಿ ಅಂತ ಕೇಳ್ತಾರೆ ಸರ್. ಈ ಬ್ಲಾಕಲ್ಲಿ ಹಾಂ
ರೇ, ನಾನು ಒಂದೇ ಪ್ರಶ್ನೆ ನೀನು ಕೇಳೋದು, ನಾನು ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವನಿಗೆ. You directly give endorsement, you got already road, ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ವಾ ಅಂತಂದ್ರೆ ನೀವು ಅವ್ನಿಗೆ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್, ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಯ್ತು ಸರ್. ಬೇರೆ ಸರ್ವೆ ನಂಬರಲ್ಲಿ ಕೊಡಿ ಅಂತ ಕೇಳ್ತಾರೆ ಸರ್. ಈಗ ಅಂದರೆ ಈಗ ಒಂದು ದರಖಾಸ್ತು ಪೋಡಿ ಬಂದಿದೆ ಬೇರೆ ಸರ್ವೆ ನಂಬರಲ್ಲಿ, ಅದ್ರಲ್ಲಿ ಕೊಡಿ ಅಂತ ಕೇಳಿದಾರೆ ಸರ್. ಆ ಫೈಲು ಇವಾಗ ಅದು
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ P1 ನಂಬರ್ನ ನೀವು ರೋಡ್ ಬಿಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಇರೋನು ಏನು ಏರೋಪ್ಲೇನ್ ಹೋಯ್ತಾನೇನ್ರಿ?
ಹಾಂ ಸರ್, ತಾವು ಹೋದ್ಸಲ ಹೇಳಿದ್ಮೇಲೆ ಅದನ್ನ ಬಿಡ್ತಿದ್ವಿ ಸರ್ ಈ ಸಮಯದಲ್ಲಿ
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು. ಸ್ಪೆಸಿಫಿಕ್ ಕೇಸು ನೀವು ನೀನ್ ಬರ್ಲಿಲ್ಲ ಅಂತಿದ್ರೆ ಇದು ಮರ್ತೋಗೋದು ಕೇಸು.
ಸರ್. ಇಲ್ಲ ಸರ್, ಅದೇ ಸರ್, ಈ ಥರ ವಾಪಸ್ ಮಾಡಿ
ಆಮೇಲೆ ಅವ್ನು ವಾಪಸ್ ಇವ್ನು ಕಳಿಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನು ಆಮೇಲೆ ಕಳಿಸ್ಬೇಕು, ನೀವಿಬ್ರು ಕುತ್ಕೊಂಡು ಬಗೆಹರಿಸ್ರಿ.
ಸರಿ ಸರ್, ಕ್ಲಿಯರ್ ಆಗುತ್ತೆ.
ಹಾ,
ಈ ವೀಕಲ್ಲಿ ಕ್ಲಿಯರ್ ಆಗುತ್ತೆ. ನಾಳೆ ಅದನ್ನು ಫೈಲ್ ತರಿಸ್ತೀನಿ ಸರ್ ನಾಳೆ.
ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಗೆ ಕೆಲಸ ಮಾಡೋಕ್ಕಾಗಲ್ಲ ರೈತರ ಕೆಲಸನ. ಏ ಹೋಗಿ ಒಂದು ಹಾರ ತರ್ಸೋ, ಇಬ್ರು ಒಂದು ಹಾರ ಹಾಕ್ಸರ್ ತಗೊಬರೋ ನೀನು ಹೋಗಿ ಒಂದು 100 ತರ ಇಬ್ರದ್ದು. ಇವ್ರು ಮಾಡೋ ಘನಕಾರ್ಯ ಕೆಲಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದೇನ್ರಿ? ಹಾ,
ಕ್ಲಿಯರ್ ಆಗುತ್ತೆ. ಅಂದರೆ
ನಾಚಿಕೆ ಆಗಿಲ್ಲ? ನೋಟ್ ಡೌನ್ ಮಾಡ್ಕೋ ಅದನ್ನ.
ಐಡೆಂಟಿಫಿಕೇಶನ್ ಎಲ್ಲ ಮಾಡಿ ಮಾಡಿ ಸರ್, ಸ್ಕೆಚ್ ಎಲ್ಲ ಮಾಡಿ
ಏ ಬರ್ಕೊಳ್ರಿ ಅಲ್ಲಿ. ಏ ಅವನ ಹೆಸರು ಬರ್ಕೊಂಡು ಇವಾಗ ನೀವು ತಹಶೀಲ್ದಾರರು ನಾಳೆ ಕೂತ್ಕೊಂಡು ಬಗೆಹರಿಸ್ಬೇಕು ಅದನ್ನ.
ಅದೇ ಸರ್,
ಅವ್ರಿಗೂ ಏನು ಮಾಡಕ್ಕೆ ಅವ್ರು ಸುತ್ತಾರೆ, ನೀವು ಮಾಡತಕ್ಕ ಬರ್ಕೊಳ್ರಿ.
ಫೈಲ್ ಕ್ಲಿಯರ್ ಆಗಿದೆ ಸರಿ
ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ.
ಇದೇ
ತಹಶೀಲ್ದಾರ್ ಕೈಲಿ ಏನು ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು. ನೆಕ್ಸ್ಟ್ ಮೀಟಿಂಗ್ ತರ್ಬೇಕು ನೀನು.
ಸರ್. ನಾಳೆ ಕ್ಲಿಯರ್ ಮಾಡಿ ತಗೊಂಡು
ನಾವು ಗೌರವ ಕೊಡ್ತಾ ಇದ್ದೀವಿ, ನೀವು ಆ ಗೌರವ ಉಳಿಸ್ಕೋತಾ ಇಲ್ಲ ನೀವು.
ನಾಳೆ ಅಪ್ಡೇಟ್ ಮಾಡಿ ತಮಗೆ ಅಪ್ಡೇಟ್.
ನಾಳೆ ಅಲ್ಲ, ಅವ್ನು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಕ್ಟ್ ಅಲ್ಲ, ಅವ್ನು ಕ್ಲಿಯರ್ ಆಗಿರ್ಬೇಕು.
ಸರಿ ಸರ್, ಆಯ್ತು, ಸರಿ ಸರ್.
ಇಲ್ಲದ್ರೆ ಇಬ್ಬರಿಗೂ ಓನರ್ ಹಾಕ್ಸ್ತೀನಿ. ಅವ್ರ ಮೇಲೆ ನೀವು ಹೇಳೋದು, ನಿಮ್ಮ ಮೇಲೆ ಅವ್ರು ಹೇಳೋದು, ಏನ್ರಿ ಇದು?
ಇವತ್ತೇ ಅವ್ರ ಹತ್ರ ಸರಿ ಹತ್ರ ಆದೇಶ ಮಾಡಿಸ್ಕೊಂಡು.
ಆಯ್ತು, ಬರೋಗ ನೆಕ್ಸ್ಟ್ ವೀಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.